ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಪ್ರಿಯಾಂಕಾ. ಇವತ್ತು ನಾವು ಆಟಿಸಮ್ ಡಯಟ್ ಬಗ್ಗೆ ನಾನು ಆಲ್ರೆಡಿ ಪಾರ್ಟ್ ಒನ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ವೀಡಿಯೋ ದೊಡ್ಡದಾಗಿರೋದ್ರಿಂದ ನಾನು ಇನ್ನೊಂದು ವೀಡಿಯೋನ ನಾನು ಪಾರ್ಟ್ ಟೂ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋಣ ಅಂತ ನಾನು ಎರಡನೇ ಪಾರ್ಟಾಗಿ ಇದನ್ನು ತೊಗೊಂಡಿದ್ದೀನಿ. ನೀವು ಪಾರ್ಟ್ ಒನ್ ನೋಡಿ, ಆಮೇಲೆ ಪಾರ್ಟ್ ಟೂನ ನೋಡಿ, ಓಕೆನಾ? ಸೊ ಮೊದಲನೇದಾಗಿ ಈಗ ಆಲ್ರೆಡಿ ನಾನು ಎಷ್ಟೊಂದು ಏನೇನು ಉಪಯೋಗಿಸ್ಬೇಕು, ಏನೇನು ಉಪಯೋಗಿಸ್ಬಾರ್ದು ಅವ್ರ ಡಯಟಲ್ಲಿ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದಾಗ್ಯೂ ನಿಮಗೆ ನಿಮ್ಮ ಮಗುವಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ತರಬೇಕು ಅಂತಂದರೆ ಜಿ ಎಫ್ ಸಿ ಎಫ್ ಡಯಟ್ನ ಫಾಲೋ ಮಾಡಬೇಕಾಗತ್ತೆ. ಜಿ ಎಫ್ ಅಂತ ಬಂದಾಗ ನೀವು ವೀಟ್ ಚಪಾತಿ ಕೊಡೋ ಹಾಗೆ ಇರಲ್ಲ, ಚಪಾತಿ ಪೂರಿ ಇದನ್ನೆಲ್ಲ ಕೊಡೋ ಹಾಗಿರಲ್ಲ. ಅದ್ರ ಬದಲು ನೀವೇನು ಕೊಡ್ಬೋದಪ್ಪ ಅಂತಂದರೆ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಮತ್ತು ರಾಗಿ ರೊಟ್ಟಿ, ಬಾಜ್ರಾ, ಮಿಲ್ಲೆಟ್ ಈ ಥರದನ್ನೆಲ್ಲ ನೀವು ಕೊಡ್ಬೋದು. ಅವಲಕ್ಕಿ ಇದನ್ನೆಲ್ಲ ನೀವು ಕೊಡಬಹುದು. ಸೊ ಚಪಾತಿ ಪೂರಿ ಇಂಥದನ್ನ ಕೊಡೋ ಹಾಗಿಲ್ಲ. ಎರಡನೇದು ಕೆಸಿನ್ ಫ್ರೀ. ಕೆಸಿನ್ ಫ್ರೀ ಅಂತ ಬಂದರೆ ಏನು ಕೊಡಬಹುದು? ಕೆಸಿನ್ ಅಂತಂದರೆ ಇದು ಹಾಲು, ಡೈರಿ ಪ್ರಾಡಕ್ಟ್ಸಲ್ಲಿ ಇರೋ ಅಂಶ. ಸೊ ಕೆಸಿನ್ ಇರೋ ಪದಾರ್ಥಗಳು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮತ್ತು ಪನ್ನೀರು ಇದನ್ನೆಲ್ಲ ನೀವು ಕೊಡಬಾರ್ದು. ಇದ್ರ ಬದಲಿಗೆ ನೀವು ಸಬ್ಸ್ಟಿಟ್ಯೂಟ್ ನೋಡ್ಕೊಳ್ಳಿ. ಪನ್ನೀರ್ ಬದಲಿಗೆ ತೋಫು ಕೊಡ್ಬೋದು. ಆಮೇಲೆ ಹಾಲು ಬದಲು ಹಾಲಲ್ಲಿ ಬೇರೆ plant based soya milk, almond milk, ಮತ್ತು ಮತ್ತು ಇನ್ನೊಂದು ಕ್ಯಾಮಲ್ ಮಿಲ್ಕ್ ಇದನ್ನೆಲ್ಲ ನೀವು ಕೊಡಬಹುದು. ಸೊ ಇದೆಲ್ಲ ಇದು ಕೆಸಿನ್ ಫ್ರೀ ಡಯಟ್ಗೆ ಬರುತ್ತೆ. ಸೊ ನಿಮ್ಮ ಮಗುಗೆ ನೀವು ಏನು ಕೊಡಬೇಕು ಕೊಡಬಾರ್ದು ಅನ್ನೋದನ್ನ ಅವ್ರ ಡಯಟ್ ಚಾರ್ಟ್ನ ಮಾಡಿ ನೋಡಿ ತಿಳ್ಕೊಂಡು ಕೊಡಿ. ಫಾರ್ ಎಕ್ಸಾಂಪಲ್, ನಾನು ನನ್ನ ಮಗನಿಗೆ ನಾನು ಗ್ಲೂಟನ್ನ ತೆಗೆದಾಗ ಅವ್ನ ಡಯಟಲ್ಲಿ ಬಿಹೇವಿಯರಲ್ ಚೇಂಜಸ್ ಕಾಣಿಸ್ತು. ಬಟ್ ಕೆಸಿನ್ನ ಹಾಕಿದ್ರು ಅಷ್ಟೇ ಹಾಕದಿದ್ರು ಅಷ್ಟೇ ಅವ್ನಿಗೇನು ಅಷ್ಟೊಂದು ಬಿಹೇವಿಯರಲ್ ಚೇಂಜಸ್ ಕಾಣಿಸಿಲ್ಲ. ಸೊ ಕೆಸಿನ್ನ ಅವ್ನಿಗೆ ಕೊಡ್ಬೋದು. ಬಟ್ ಅವನಿಗೆ ಹಾಲು ಇಷ್ಟ ಇಲ್ಲದೆ ಇರೋದ್ರಿಂದ ನಾನೀಗ ಅವನಿಗೆ ಕಂಪ್ಲೀಟ್ಲಿ ಕೆಸಿನ್ ಫ್ರೀನೂ ಮಾಡಿಬಿಟ್ಟಿದ್ದೀನಿ. ಅದ್ರ ಬದಲು ನಾನು ಅವನಿಗೆ ಜಾಸ್ತಿ ಇದನ್ನು ಆಮಂಡ್ ಮಿಲ್ಕ್, ಸೋಯಾ ಮಿಲ್ಕ್ ಆ ಥರದಕ್ಕೆ ಶಿಫ್ಟ್ ಆಗಿದ್ದೀನಿ ನಾನು. ಸೊ ಹಾಗಾಗಿ ನೀವು ಜಿ ಎಫ್ ಸಿ ಎಫ್ ಡಯಟ್ನ ಫಾಲೋ ಮಾಡ್ಬೋದು, ಓಕೆನಾ? ಅದು ಬಿಟ್ಟರೆ ಇನ್ನೊಂದೇನು ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ರಾತ್ರಿ ಆಗಿರುತ್ತೆ, ರಾತ್ರಿ ಇನ್ನೇನು ಮಲಗೋ ಹೊತ್ತು, ಆ ಟೈಮ್ಗೆ ನಿಮ್ಮ ಮಕ್ಕಳು ಏನಾದ್ರು ತಿನ್ನೋಕ್ಕೆ ಕೇಳ್ತಾರೆ ಅಂದರೆ ದಯವಿಟ್ಟು ಈ ಏನಂತಾರೆ ರಿಫೈನ್ಡ್ ಕಾರ್ಬ್ಸ್ ಆಯಿತಾ, ಅನ್ನ, ಇದನ್ನು ಶುಗರ್ ಯಾವುದ್ರಲ್ಲಿ ಜಾಸ್ತಿ ಇರುತ್ತೆ ಆ ಥರ ಪದಾರ್ಥಗಳನ್ನ ಕೊಡಬೇಡಿ ಆಯಿತಾ. ಯಾ ಕಾರ್ಬೋಹೈಡ್ರೇಟ್ಸ್ನು ಜಾಸ್ತಿ ಕೊಡಬೇಡಿ. ಯಾಕೆ ಅಂತಂದರೆ ಅದರಿಂದ ಕಾರ್ಟಿಸಾಲ್ ಅನ್ನೋ ಒಂದು ಕಾಂಪೊನೆಂಟ್ದು ಸ್ಪೈಕ್ ಆಗುತ್ತೆ ನಮ್ಮ ಮಕ್ಕಳಲ್ಲಿ. ಅದಾದಾಗ ಮೆಲಟೋನಿನ್, ಅದು ನಿದ್ದೆ ಬರ್ಸೋದು ಒಂದು ಕಾಂಪೊನೆಂಟು, ನಮ್ಮ ದೇಹದಲ್ಲಿ ನಿದ್ದೆ ಬರ್ಸೋ ಒಂದು ಕಾಂಪೊನೆಂಟ್, ಅದು ಕಡಿಮೆ ಆಗುತ್ತೆ. ನೀವು ಕಾರ್ಟಿಸಾಲ್ ಸ್ಪೈಕ್ ಆದಾಗ, ಮೆಲಟೋನಿನ್ ಕಡಿಮೆ ಆದಾಗ ಮಗು ನಿದ್ದೆ ಕಡೆಗೆ ನಿದ್ದೆ ಮಾಡೋದು ತುಂಬ ಕಷ್ಟ ಇರುತ್ತೆ. ಹಾಗಾಗಿ ಅವ್ರೇನಾದ್ರು ಮಲಗೋ ಹೊತ್ತು ಡಿನ್ನರ್ ಟೈಮ್ ಆದಮೇಲೂ ಇನ್ನೂ ಸ್ನ್ಯಾಕ್ಸ್ ಅಂತ ಇರುತ್ತೆ, ಅವ್ರಿಗೆ ಏನಾದ್ರು ತಿನ್ನಬೇಕು ಅನ್ಸ್ರೆ ಒಂದು ಆ್ಯಪಲ್ ಕೊಡಬಹುದು ಅಥವಾ ನಟ್ಸ್ ಕೊಡಿ. ಅಷ್ಟು ಬಿಟ್ಟರೆ ಬೇರೆ ದಿನೇನು ಕೊಡಬೇಡಿ. ಮತ್ತು ಇನ್ನೂ ಒಂದು ಏನಂತ ಅಂಶ ನಾವು ಗಮನಿಸಬೇಕು ಅಂತಂದರೆ, ಆಟಿಸಮ್ ಮಕ್ಕಳಲ್ಲಿ ಲಿವರ್ ಲಿವರ್ ಫಂಕ್ ಹೆಲ್ತಿಯಾಗಿರಬೇಕು ಯಾವಾಗಲೂ ಅವ್ರಿಗೆ. ಅದರಿಂದ ಕೂಡ ಅವ್ರಿಗೆ ಬಿಹೇವಿಯರಲ್ ಇಶ್ಯೂಸ್ ಕಾಣಿಸ್ಕೊಳುತ್ತೆ. ಸೊ ಲಿವರ್ನ ಯಾವಾಗಲೂ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಚೆನ್ನಾಗಿ ನೀರು ಕುಡಿಸಿ ಮತ್ತು ಹೆಚ್ಚಿನ ಹಣ್ಣು ತರಕಾರಿಗಳನ್ನ ಅವ್ರಿಗೆ ಕೊಡಿ. ಇದರಿಂದ ಅವ್ರಿಗೆ ಲಿವರ್ ಕೂಡ ಹೆಲ್ತಿ ಆಗಿರುತ್ತೆ. ಸೊ ಇದಿಷ್ಟು ಅವರ ಡಯಟ್ ಬಗ್ಗೆ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಥೆರಪಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೆ ಇನ್ನೇನಾದ್ರು ತಿಳ್ಕೊಬೇಕು ಅಥವಾ ನನಗೇನಾದ್ರು ಫೀಡ್ಬ್ಯಾಕ್ ಕೊಡಬೇಕು ಅಂತಂದರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, ಬಾಯ್ ಬಾಯ್.